ಸಂಜು ವೆಡ್ಸ್ ಗೀತಾ ಟು ಈ ವರ್ಷದ ಬಹುನಿರೀಕ್ಷಿತ ಸಿನಿಮಾಗಳಲ್ಲೊಂದಾಗಿತ್ತು. ಆದರೆ ಪ್ರಚಾರದ ಕೊರತೆಯೋ ಕತೆ ಇಷ್ಟವಾಗದ ಕಾರಣಕ್ಕೋ ಗೊತ್ತಿಲ್ಲ, ಸಿನಿಮಾ ಮಕಾಡೆ ಮಲಗಿದೆ. ಹೀಗಾಗಿ ಇಪ್ಪತ್ತು ನಿಮಿಷಗಳ ಹೆಚ್ಚುವರಿ ದೃಶ್ಯ ಜೋಡಣೆಯೊಂದಿಗೆ ಸಿನಿಮಾ ಮರು ಬಿಡುಗಡೆ ಮಾಡೋದಕ್ಕೆ ಚಿತ್ರತಂಡ ತಯಾರಾಗಿದೆ. ನಾಗಶೇಖರ್ ನಿರ್ದೇಶನದ ಶ್ರೀನಗರ ಕಿಟ್ಟಿ ಹಾಗೂ ರಚಿತಾ ರಾಮ್ ಅಭಿನಯದ ಸಂಜು ವೆಡ್ಸ್ ಗೀತಾ ಟು ಸಿನಿಮಾ ಈ ಹಿಂದೆ ಜನವರಿ ಹದಿನೇಳರಂದು ಚಿತ್ರಮಂದಿರದಲ್ಲಿ ಬಿಡುಗಡೆಯಾಗಿತ್ತು. ಆದರೆ ಸಿನಿಮಾ ಬಗ್ಗೆ ನೆಗೆಟಿವ್ ಕಾಮೆಂಟ್ ಹಾಗೂ ಪ್ರೇಕ್ಷಕರಿಂದ ನೀರಸ ಪ್ರತಿಕ್ರಿಯೆ ಕೇಳಿಬಂದ ನಂತರ ಚಿತ್ರತಂಡ ಹೆಚ್ಚುವರಿ ಚಿತ್ರೀಕರಣವನ್ನ ಚಿತ್ರಕ್ಕೆ ಮರುಜೋಡಿಸಲು ನಿರ್ಧರಿಸಿದ್ದಾರೆ. ಇದರಲ್ಲಿ ಹೊಸದಾಗಿ ಹಾಸ್ಯ, ಭಾವನಾತ್ಮಕ ಹಾಗೂ ಸಾಹಸ ದೃಶ್ಯ ಒಳಗೊಂಡಂತೆ ಇಪ್ಪತ್ತು ನಿಮಿಷ ಹೆಚ್ಚುವರಿ ದೃಶ್ಯಗಳನ್ನ ಸೇರಿಸಲಾಗ್ತಾ ಇದೆ. ಸಂಜು ವೆಡ್ಸ್ ಗೀತಾ ದಶಕಗಳ ಹಿಂದೆ ತೆರೆಗಂಡು ಹಿಟ್ ಆಗಿತ್ತು. ಶ್ರೀನಗರ ಕಿಟ್ಟಿ ಹಾಗೂ ರಮ್ಯಾ ಮುಖ್ಯ ಭೂಮಿಕೆಯಲ್ಲಿದ್ರು. ಆದರೆ ಸಂಜು ವೆಡ್ಸ್ ಗೀತಾ ಟೂ ನಲ್ಲಿ ರಮ್ಯಾ ಜಾಗವನ್ನ ರಚಿತಾ ರಾಮ್ ತುಂಬಿದ್ದಾರೆ. ನಾಯಕ ನಾಯಕಿಯರು ಹೇಗೆ ಸಿನಿಮಾ ಪ್ರಚಾರ ಮಾಡ್ತಾರೋ ಅದರ ಮೇಲೆ ಸಿನಿಪ್ರಿಯರು ಸಿನಿಮಾ ನೋಡೋಕೆ ಥಿಯೇಟರ್ ಕಡೆ ಮುಖ ಮಾಡ್ತಾರೆ. ಆದ್ರೆ ಸಿನಿಮಾ ತಂಡ ಸಂಜು ವೆಡ್ಸ್ ಗೀತಾ ಟು ಸಿನಿಮಾ ಪ್ರಚಾರ ಅಷ್ಟಾಗಿ ಮಾಡ್ಲಿಲ್ಲ. ಜೊತೆಗೆ ನಾಯಕ ನಟಿಯಾಗಿರುವ ರಚಿತಾ ರಾಮ್ ಕೂಡ ಸಿನಿಮಾ ಪ್ರಚಾರದಲ್ಲಿ ಭಾಗಿಯಾಗಿರೋದು ಯಾರೂ ಕಂಡಿಲ್ಲ. ಇದೆಲ್ಲವೂ ಸಿನಿಮಾ ಹಿಂದೆ ಬೀಳೋದಕ್ಕೆ ಕಾರಣ ಆಗಿರಬಹುದು. ಮೊದಲ ಬಾರಿಗೆ ಚಿತ್ರ ಬಿಡುಗಡೆಯಾದಾಗ ಒಂದಷ್ಟು ಆತಂಕ ಸೃಷ್ಟಿಯಾಗಿದ್ದ ಕಾರಣ ಎಲ್ಲವನ್ನೂ ಗಮನಿಸೋದಕ್ಕೆ ಸಾಧ್ಯವಾಗಿಲ್ಲ. ಹಾಗಾಗಿ ಈಗ ಹೊಸದಾಗಿ ಹೆಚ್ಚುವರಿ ದೃಶ್ಯಗಳು, ಸಂಗೀತ ಸೇರಿದಂತೆ ಸಣ್ಣ ಪುಟ್ಟ ಸಮಸ್ಯೆಗಳನ್ನ ಸರಿಪಡಿಸಿ ಪ್ರೇಕ್ಷಕರಿಗೆ ಇಷ್ಟ ಆಗೋ ಹಾಗೆ ಮರು ಚಿತ್ರೀಕರಣ ಮಾಡಲಾಗ್ತಿದೆ ಅಂತ ಚಿತ್ರತಂಡ ತಿಳಿಸಿದೆ. ಹೆಚ್ಚುವರಿ ಚಿತ್ರೀಕರಣದ ಭಾಗವೂ ಕೂಡ ಸೆನ್ಸಾರ್ ಮಂಡಳಿಯಿಂದ ಅನುಮೋದನೆ ಪಡಿಬೇಕಾಗಿದೆ. ಮರು ಬಿಡುಗಡೆ ದಿನಾಂಕವನ್ನ ಇನ್ನೂ ದೃಢೀಕರಿಸದೇ ಇದ್ರೂ ಶೀಘ್ರದಲ್ಲೇ ಪ್ರಕಟಿಸಲಾಗುವುದು ಅಂತ ಚಿತ್ರತಂಡ ತಿಳಿಸಿದೆ. ಛಲವಾದಿ ಕುಮಾರ್ ಈ ಚಿತ್ರವನ್ನ ನಿರ್ಮಿಸಿದ್ದು, ಶ್ರೀಧರ್ ವಿ ಸಂಗೀತ ಹಾಗೂ ಸತ್ಯ ಹೆಗಡೆ ಅವರ ಛಾಯಾಗ್ರಹಣವಿದೆ. ಫೆಬ್ರವರಿ ಹದಿನಾಲ್ಕರಂದು ಚಿತ್ರ ಬಿಡುಗಡೆಯಾಗಬಹುದು ಎಂಬ ವದಂತಿ ಇದೆ. ಆದ್ರೆ ಮರು ಬಿಡುಗಡೆಯ ಅಧಿಕೃತ ದಿನಾಂಕಕ್ಕೆ ಕಾಯಲಾಗ್ತಾ ಇದೆ.